ಹಲೋ ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರುಗಳಿಗೆ ನಮಸ್ಕಾರಗಳು and welcome back to my Nagu Skyline channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ತಡ ಮಾಡದೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹೊಸಬ್ರು ಇನ್ನೂ ಯಾರೆಲ್ಲ ನನ್ನ ವಿಡಿಯೋನ ನೋಡಿ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಹೊಡೆಯೋದನ್ನ ಮರಿಬೇಡ್ರಿ. ಯಾಕಂದ್ರೆ ನಾನು ಹಾಕೋ ಫಸ್ಟ್ ವಿಡಿಯೋದು ನೋಟಿಫಿಕೇಶನ್ ನಿಮ್ಗೆ ಬರತ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ತಡ ಮಾಡದೆ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಬನ್ನಿ, let start. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಒಂದು ಸ್ಪೆಷಲ್ ರೆಸಿಪಿ ಜೊತೆ ನಾನು ಬಂದಿದ್ದೀನಿ. ಆ್ಯಂಡ್ ಇದು ಬೇಗ ಅಂದರೆ ಬೇಗ ಒಂದು ತ್ರೀ ಮಿನಿಟ್ಸಲ್ಲಿ ಇದು ಆಗೋಗುತ್ತೆ. ಸೊ ಅದ್ಯಾವುದಪ್ಪ ಅಂದ್ರೆ ಉತ್ತರ ಕರ್ನಾಟಕದ ವೆರಿ ಸ್ಪೆಷಲ್ ಸ್ಪೆಷಲ್ ಹೆಸರು ಕಾಳಿಂದ ಮಾಡುವಂತಹ ಚಟ್ನಿ. ಇದನ್ನ ಯಾರೆಲ್ಲ ಮಾಡ್ಕೊಂಡಿಲ್ಲ ದಯವಿಟ್ಟು ಒಂದ್ಸತಿ ಟ್ರೈ ಮಾಡ್ರಿ. ನಾ ಪ್ರತಿ ವಿಡಿಯೋದಾಗೂ ಹೇಳೋದು ಇದು ಅಂದ್ರೆ ಟ್ರೈ ಮಾಡ್ರಿ ಅಂತ ಹೇಳಿ, ಯಾಕಂದ್ರೆ ಯೂನಿಕ್ ಆಗಿರುವಂಥದ್ದು ನಿಮ್ಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ರೀಸನ್ಗೆ ನಾ ಒಂದ್ಸತಿ ನಿಮ್ಗೆ ಟ್ರೈ ಮಾಡಿ ನೋಡ್ರಿ ಅಂತಲೂ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತೀನಿ. So okay, let start. ಈಗ ಯಾವ ಥರ ಮಾಡೋದು ಅಂತ ಹೇಳಿ ತಡ ಮಾಡ್ದೆ ನೋಡೋಣ್ರಿ. ಮೊದಲೇದಾಗಿ ನಮ್ಗೆ ಬೇಕಾಗಿರುವಂಥದ್ದು ಹೆಸರು ಕಾಳು. ಅಂದರೆ ಇದನ್ನು ನಾನು ಓವರ್ ನೈಟ ನೆನೆಸಿಟ್ಟಿದ್ದೀನಿ. ಮಾರ್ನಿಂಗ್ ಮಾಡೋರಿದ್ರೆ ನೈಟ್ ನೆನೆಯಕ್ಕೆ ಹಾಕ್ರಿ, ಈವ್ನಿಂಗ್ ಮಾಡಂಗಿದ್ರೆ ಮಾರ್ನಿಂಗ್ ನೆನೆಯಕ್ಕೆ ಹಾಕ್ರಿ. ಸೊ ಒಂದು ನೈಟ್ ಇದು ನೆನಿಬೇಕ್ರಿ. ನಾನು ಒಂದು ಕಪ್ಪಷ್ಟು ನಾನು ಇದನ್ನು ನೆನೆಸಿರುವಂಥ ಹೆಸರು ಕಾಳನ್ನ ನಾನು ತಗೊಂಡೀನಿ. ಮೊಳಕೆ ಒಡೆದಿದ್ದಾದರೂ ಸಹಿತ ಇರ್ಬೋದು, ಹಿಂಗೆ ಪ್ಲೇನ್ ಇದ್ರೂ ಪರವಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಮೂರು ಹಸಿ ಮೆಣಸಿನ್ಕಾಯಿ, ಐದು ಎಸಳಷ್ಟು ಬೆಳ್ಳುಳ್ಳಿ, ಆಮೇಲೆ ಹಾಫ್ ಇಂಚಷ್ಟು ಶುಂಠಿ ತೊಗೊಂಡೀನಿ. ಈ ಶುಂಠಿ ಬಂದು ನಿಮ್ಗೆ ಆಪ್ಷನಲ್. ನಾನೀಗ ಮಳೆ ಸೀಸನ್ ಕ್ಲೈಮೇಟ್ ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ಕಫ ಅದೇನಾರು ಇದ್ರೂ ಅವಾಯ್ಡ್ ಆಗುತ್ತೆ ಅನ್ನೋಕ್ಕೋಸ್ಕರ ಮಾತ್ರ ನಾನು ಇದನ್ನು ಯೂಸ್ ಮಾಡಿದ್ದೀನಿ. ಹಾಫ್ ಸ್ಪೂನಷ್ಟು ಬೆಲ್ಲ, ಹಾಫ್ ಸ್ಪೂನಷ್ಟು ಜೀರಿಗೆ, ಹತ್ತರಿಂದ ಹನ್ನೆರಡು ಎಸಳು ಕರಿಬೇವು, ಅರ್ಧ ಹಿಡಿಯಷ್ಟು ಕೊತ್ತಂಬರಿ, ಹಾಫ್ ಸ್ಪೂನಷ್ಟು ನಾನು ಉಪ್ಪು ತೊಗೊಂಡಿದ್ದೀನಿ. ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನ ತಗೊಳ್ಳಿ. ಮೊದಲೇದಾಗಿ ನಾವು ಒಂದು ಈ ಥರ ಮಿಕ್ಸಿ ಜಾರ್ನ ತಗೊಂಡು ಬೆಳ್ಳುಳ್ಳಿ ಮತ್ತು ಶುಂಠಿ, ಕರಿಬೇವು ಮತ್ತು ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲು ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ್ರಿ. ಒಂದು ಫುಲ್ ಫೈನ್ ಪೇಸ್ಟ್ ಆಗಬೇಕು. ನೋಡ್ಬೋದು, ಇಷ್ಟು ಫೈನ್ ಪೇಸ್ಟ್ ಆದ್ರೆ ಸಾಕು. ಇನ್ನೂ ನೀವು ಇದನ್ನ ಮಿಕ್ಸಿ ಒಳಗೆ ಮಾಡ್ಕೊಳ್ಳೋಕ್ಕಿಂತನೂ ಒಳಕಲ್ ಅಂತ ಸಿಗತ್ರಿ, ರುಬ್ಬು ಕಲ್ಲು, ಅದ್ರಾಗ ಮಾಡಿದ್ರಂತೂ ಇನ್ನೂ ಸಖತ್ತಾಗಿ ಟೇಸ್ಟ್ ಆಗ್ತೈತಿ. ಇದನ್ನ ಒಂದ್ಸತಿ ಟ್ರೈ ಮಾಡ್ರಿ, ಮೂರ ಮೂರು ನಿಮಿಷದಾಗ ಮಾಡ್ಬೋದು. ಆ್ಯಂಡ್ ಚಪಾತಿ, ರೊಟ್ಟಿ ಅದಕ್ಕೆಲ್ಲ ಸೂಪರ್ ಕಾಂಬಿನೇಷನ್ ಇದು. ಈಗ ಇದಕ್ಕೆ ನಾನು ನೆನ್ಸಿಟ್ಟಿರುವಂಥ ಹೆಸರು ಕಾಳು ಏನೈತಲ್ಲ, ನೀರನ್ನ ಹಾಕಲ್ಲ. ಆ್ಯಂಡ್ ಇನ್ನೊಂದು ಏನಂದ್ರೆ ಈ ಮೆಣಸಿನ್ಕಾಯಿನ ನಾವು ಪೇಸ್ಟ್ ಮಾಡ್ಕೋಬೇಕಾದ್ರೆ ಮಸಾಲಿನ ಅಂತನ ಅನ್ಕೋಬೋದು. ಇದಕ್ಕೆ ನಾ ಯಾವುದೇ ತರಹಂಥದ್ದು ನೀರು ಮಿಕ್ಸ್ ಮಾಡಿಲ್ಲ, ನೀರನ್ನು ಮಿಕ್ಸ್ ಮಾಡಕ್ಕೆ ಹೋಗಬೇಡ್ರಿ. ಈ ಹೆಸರು ಕಾಳನ್ನ ನಾನೀಗ ಈ ಮಿಕ್ಸಿ ಮಾಡ್ಕೊಂಡಿರುವಂಥ ಮಸಾಲೆಗೆ ನಾನು ಹಾಕ್ಕೊಳ್ತೀನಿ ರೀ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಒಂದು ಲೈಕ್ ಮಾಡಿರಿ. ಈ ಚಟ್ನಿ ಮಾತ್ರ ಸೂಪರಾಗಿ ಅಂದ್ರೆ ಭಾರಿ ಸೂಪರ್ ಆಕೈತ್ರಿ. ಒಂದ್ಸತಿ ಮಾಡ್ಕೊಂಡು ಇದನ್ನ ಟೇಸ್ಟ್ ನೋಡ್ರಿ. ಆ್ಯಂಡ್ ಇಮಿಡಿಯೇಟಾಗಿ ಮೂರ ನಿಮಿಷದಾಗ ಪಲ್ಯ ಮಾಡಬೇಕು ಅನ್ನಂಗಿಲ್ಲ, ಆಮೇಲೆ ಇದನ್ನ ಒಗ್ಗರಣೆ ಕೊಡಬೇಕು ಅನ್ನೋ ನೆಸೆಸಿಟಿನೂ ಇಲ್ಲ. ಇಮಿಡಿಯೇಟಾಗಿ ಇಷ್ಟು ಮೂರು ನಾಲ್ಕು ಇಂಗ್ರೀಡಿಯೆಂಟ್ಸ್ ಇದ್ರೆ ಸಾಕು, ಪಟ್ ಅಂತ ಮಾಡ್ಬೋದು. ಸೊ ಓಕೆ, ಇದನ್ನ ಏನೈತಲ್ರಿ, ಇದನ್ನ ಈಗ ಮಿಕ್ಸಿ ಮಾಡ್ಕೊಳ್ಳೋಣ್ರಿ. ಓಕೆ, ನಾನೆಲ್ಲ ಸ್ಟಾರ್ ವೀಕ್ಷಕರೇ ಈಗ ನೋಡಬಹುದು, ಇಲ್ಲಿ ನೋಡ್ರಿ ಇಷ್ಟು ಫುಲ್ ಫೈನ್ ಪೇಸ್ಟ್ ಆಗೈತಿ. ಈ ಥರನ ನೀವು ಫೈನ್ ಪೇಸ್ಟ್ ಮಾಡ್ಕೊಳ್ರಿ, ಯಾಕಂದ್ರ ಕಾಳು ಕಾಳು ಥರ ನೀವು ಮಾಡಬೇಡ್ರಿ. ಕಡ್ಲಿ ಚಟ್ನಿನ ನಾನು ಕಾಳು ಕಾಳು ಥರನ ಹೇಳೀನಿ, ಯಾಕಂದ್ರೆ ಅದು ಆ ಥರ ಟೇಸ್ಟ್ ಕೊಡ್ತೈತಿ. ಸೊ ಈ ಹೆಸರು ಕಾಳು ಬಂದು ಈ ಥರ ಫುಲ್ ಫೈನ್ ಪೇಸ್ಟ್ ಆದ್ರನ ಭಾಳ ರುಚಿ ಆಗ್ತೈತಿ ಪ ಈ ಚಟ್ನಿ. ಆ್ಯಂಡ್ ಇದು ಹೆಸರು ಕಾಳು ಚಟ್ನಿ ಅಂತನ ಗೊತ್ತಾಗಂಗಿಲ್ಲ, ಅಷ್ಟು ಯುನೀಕ್ ಆಗೈತಿ ಚಟ್ನಿ. ಸೊ ಇದನ್ನ ಈಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನನ್ನೆಲ್ಲ ನೆಚ್ಚಿನ ಸ್ಟಾರ್ ವೀಕ್ಷಕರೇ, ನಿಮ್ಗೆ ಈ ಚಟ್ನಿ ಮಾತ್ರ ಒಂದ್ಸತಿ ಮಾಡ್ಕೊಂಡು ತಿಂದ್ರೆ ನಿಮ್ಗೆ ತುಂಬ ಟೇಸ್ಟ್ ಅನ್ಸುತ್ತೆ ಆ್ಯಂಡ್ ಪದೇ ಪದೇ ಮಾಡ್ಬೇಕು ಅನ್ಸುತ್ತೆ. ಇದು ಮೂರ ಮೂರು ನಿಮಿಷದಲ್ಲಿ ಮಾಡುವಂಥದ್ದು. ಇದಕ್ಕೆ ಒಗ್ಗರಣೆ ಕೊಡ್ಬೇಕು ಅನ್ನಂಗಿಲ್ಲ, ನೀರು ಹಾಕಬೇಕು ಅನ್ನಂಗಿಲ್ಲ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ, ಇದು ಚಟ್ನಿ ಮಾಡಿದ್ರೆ ಒಂದು ಟೂ ಡೇಸ್ ತನಕನಾದರೂ ನಾವು ಇಟ್ಟು ತಿನ್ಬೋದು, ಯಾಕಂದರೆ ಇದಕ್ಕೆ ನಾವು ಯಾವುದೇ ತರಹದ್ದು ನೀರನ್ನ ಮಿಕ್ಸ್ ಮಾಡದೇ ಇರೋದಕ್ಕೋಸ್ಕರ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಒಂದು ಲೈಕ್ ಕೊಡ್ರಿ. ಓಕೆ, ನನ್ನೆಲ್ಲ ಸ್ಟಾರ್ ವೀಕ್ಷಕರಿಗೆ ಇದಾಗಿತ್ತು ಇವತ್ತಿನ ನನ್ನ ರೆಸಿಪಿ ಬಂದು ಹೆಸರು ಕಾಳಿಂದ ಮಾಡುವಂತಹ ಚಟ್ನಿ, ಹೆಸರು ಕಾಳಿನ ಚಟ್ನಿ. ಇನ್ನು ಯಾರೆಲ್ಲ ಇದನ್ನ ಮಾಡ್ಕೊಂಡಿಲ್ಲ, ತಡ ಮಾಡದೆ ಈ ಚಟ್ನಿನ ಮಾಡಿಕೊಂಡು ತಿನ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇವತ್ತಿನ ನನ್ನ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ, until then take care, bye bye. Healthy ಆಗ್ತೀನಿ ಆ್ಯಂಡ್ ಹೆಲ್ತ್ನ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ, okay, bye bye, see you in next video.